ಮಾನ್ಯ ಮುಖ್ಯಮಂತ್ರಿಗಳು ತುಮಕೂರು ಜಿಲ್ಲೆಗೆ ಡಿಸೆಂಬರ್ ಎರಡನೇ ತಾರೀಕು ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಗೆ ಬರ್ತಿದ್ದಾರೆ ಅಂತ ಹೇಳಿ ಪ್ರೆಸ್ ಮುಖಾಂತರ ಪತ್ರಿಕೆಗಳ ಮುಖಾಂತರ ನಮಗೆ ಗಮನಕ್ಕೆ ಬಂದಿದೆ ನಾನು ಈ ಸಂದರ್ಭದಲ್ಲಿ ಪತ್ರಿಕಾ ಸ್ನೇಹಿತರಿಗೆ ವಿನಂತಿ ಮಾಡೋದೇನಪ್ಪ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದು ಒಂದು ವರ್ಷ ಎಂಟು ತಿಂಗಳುಗಳನ್ನ ಪೂರೈಸಿದೆ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಯಾವುದೇ ಇಲ್ಲಿ ಒಂದು ಅಭಿವೃದ್ಧಿ ಕೆಲಸಗಳಾಗಿಲ್ಲ ಎರಡನೇದು ಈ ಸರ್ಕಾರ ಬಂದ್ರೆ ತುಂಬಾ ತಾರತಮ್ಯವನ್ನ ವಿರೋಧ ಪಕ್ಷಗಳಿಗೆ ಮಾಡಿದೆ ಇವತ್ತು ನಾನು ನನ್ನ ಮುಂದೆ ಪಟ್ಟಿ ಇದೆ ಮುಖ್ಯಮಂತ್ರಿಗಳು ವಿಶೇಷ ಅನುದಾನವನ್ನ ಪ್ರತಿ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ರು ಆ ಘೋಷಣೆ ಮಾಡಿ ಸುಮಾರು ಒಂದು ವರ್ಷ ಪೂರ್ಣ ಆಗಿದೆ ಇವತ್ತು ವಿರೋಧ ಪಕ್ಷದ ಶಾಸಕರ ಕ್ಷೇತ್ರಗಳಿಗೆ ಒಂದು ಬಿಡುಗಾಸನವನ್ನು ಕೂಡ ರಿಲೀಸ್ ಮಾಡಿದ್ದಾರೆ ಆದರೆ ವಿಶೇಷ ಅನುದಾನವನ್ನ ತುಮಕೂರು ಜಿಲ್ಲೆಯ ಕಾಂಗ್ರೆಸ್ ಶಾಸಕರಿಗೆ ಇವತ್ತು ದಿನಾಂಕ ಡೇಟ್ ನನಗೆ ಗೊತ್ತಿಲ್ಲ ಇಪ್ಪತ್ ಮೂರು ಸಾಲಿನಲ್ಲಿ ಅಂದ್ರೆ ಹೋದ ವರ್ಷ ಆ ವಿಶೇಷ ಅನುದಾನ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಫಿಫ್ಟಿ ಫಿಫ್ಟಿ ಫೋರ್ ಶಿಕ್ಷ ಅಹ್ ಲೆಕ್ಕ ಶಿಕ್ಷಕಿ ಕ್ಷೇತ್ರಕ್ಕೆ ಎಂಟು ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ ಕೊಡ್ಗೆರೆಗೆ ಹತ್ತು ಕೋಟಿ ಬಿಡುಗಡೆ ಮಾಡಿದ್ದಾರೆ ಪಾವಡಕ್ಕೆ ಹನ್ನೆರಡು ಕೋಟಿ ಬಿಡುಗಡೆ ಮಾಡಿದ್ದಾರೆ ಗುಬ್ಬಿ ಕ್ಷೇತ್ರಕ್ಕೆ ಐದು ಕೋಟಿ ಬಿಡುಗಡೆ ಮಾಡಿದ್ದಾರೆ ತಿರು ಕ್ಷೇತ್ರಕ್ಕೆ ಹತ್ತು ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ ಕುಣಿಗಲ್ ಕ್ಷೇತ್ರಕ್ಕೆ ನಲವತ್ಮೂರು ಕೋಟಿ ಬಿಡುಗಡೆ ಮಾಡಿದ್ದಾರೆ ಮತ್ತೆ ಮದಿಗೆರಿಗೆ ವಿಶೇಷ ಅನುದಾನ ಅಂತೇಳಿ ವಿವಿಧ ಇಲಾಖೆಗಳಲ್ಲಿ ಘೋಷಣೆ ಮಾಡಿದ್ದಾರೆ ಆದರೆ ಆದರೆ ನಮ್ಮನ್ನ ವಿರೋಧ ಪಕ್ಷದಲ್ಲಿ ಆಯ್ಕೆ ಮಾಡಿದಂತ ಜನಗಳನ್ನ ದಂಡಿಸಬೇಕು ಅಂತ ಇದೇನೋ ಸರ್ವಾಧಿಕಾರ ಸಿದ್ದರಾಮಯ್ಯನವರದು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಇವ್ರದ್ದು ಒಂದು ಈ ಸರ್ಕಾರ ಕರ್ನಾಟಕದಲ್ಲಿ ಬಂದ ಮೇಲೆ ದೇಷದ ರಾಜಕಾರಣ ದುರಾಂಕಾರದ ರಾಜಕಾರಣ ಮತ್ತೆ ಓಲೈಸುವಂತ ರಾಜಕಾರಣವನ್ನ ಅಂದ್ರೆ ಇವತ್ತು ಬಂದೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ಮಾಡಿಲ್ಲ ಬರೀ ಬಾಕಿಗಳ ಅಡಿ ಇವತ್ತು ಸರ್ಕಾರವನ್ನ ನಡೆಸ್ತಾ ಇದ್ದಾರೆ ಸರ್ಕಾರ ದಿವಾಳಿ ಆಗಿದೆ ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತ ಹೇಳಿದಂತ ಕಾಂಗ್ರೆಸ್ ಶಾಸಕರಿಗೂ ಕೂಡ ಅಲ್ಲೂ ತಾರತ್ಯಮ ಸೀನಿಯರ್ ಲೀಡರ್ ಆಗಿದ್ದಂತ ಜಯಚಂದ್ರ ಅವರಿಗೆ ಮುಂದಿನ ಎಂಟು ಬಾರಿ ಶಾಸಕರಾಗಿದ್ದಾರೆ ಅವರು ಮುಖ್ಯಮಂತ್ರಿ ಆಗುವಂತ ಅಭ್ಯರ್ಥಿ ಕಾಂಗ್ರೆಸ್ ಅವರಿಗೆ ಕೇವಲ ಎಂಟು ಕೋಟಿ ಕೊಟ್ಟಿದ್ದಾರೆ ಎರಡು ಬಾರಿ ಗೆದ್ದಿರುವಂತ ಕೆ ಡಿ ಕೆ ಶಿವಕುಮಾರ್ ಅವರ ಸಂಬಂಧಿಗೆ ನಲವತ್ಮೂರು ಕೋಟಿ ರೂಪಾಯಿ ಕೊಡ್ತಾರೆ ಆಮೇಲೆ ಕೋಟಕೆರೆಗೆ ಪರಮೇಶ್ವರ ಕ್ಷೇತ್ರಕ್ಕೂ ಕೂಡ ಮಂತ್ರಿ ಆಗಿರು ಅವ್ರಿಗೆ ಹತ್ತು ಕೋಟಿ ಕೊಡ್ತಾರೆ ಗುಬ್ಬಿ ಶಾಸಕರು ಪಾಪ ಅವರಿಗೆ ಮಂತ್ರಿ ಮಾಡ್ತೀನಿ ಹೇಳಿ ಕರ್ಕೊಂಡು ಹೋದ್ರು ಅವರಿಗೆ ಮಕ್ಕಳ ಟೋಪಿ ಹಾಕಿ ಐದು ಕೋಟಿ ಕೊಟ್ಟಿದ್ದಾರೆ ಅವರವರಲ್ಲೇ ಡಿಫ್ರೆನ್ಸಸ್ ಅನ್ನ ಕೊಟ್ಟಿರೋದನ್ನ ನನ್ನ ಮುಂದೆ ಪಟ್ಟಿ ಇದೆ ಆದರೆ ನಾವೇ ತಪ್ಪು ಮಾಡಿದ್ದು ಯಾವ ಪುರುಷಾರ್ಥಕ್ಕೆ ಇಲ್ಲಿ ಬರ್ತಾ ಇದೆ ಮುಖ್ಯಮಂತ್ರಿಗಳು ಇವತ್ತು ನಾನು ಕೃಷ್ಣಪ್ಪನವರು ಸುರೇಶ್ ಬಾಬು ಅವರು ಜ್ಯೋತಿ ಗಣೇಶ್ವರು ಇವತ್ತೆಲ್ಲ ಕೂತಿದ್ದೇವೆ ಅವರು ಬರೋದ್ರಲ್ಲಿ ಒಳಗಡೆ ತಾರತ್ಯ ಮೇಲೆ ಸರಿ ಮಾಡಿಲ್ಲ ಅಂತ ಹೇಳಿದ್ರೆ ಸಾವಿರಾರು ಜನ ವಿರೋಧ ಪಕ್ಷ ಆಯ್ಕೆ ಮಾಡಿದ ಕ್ಷೇತ್ರಗಳಿಂದ ಸಾವಿರಾರು ಜನ ಕಾರ್ಯಕರ್ತರು ಬಂದು ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಗೋಬ್ಯಾಕ್ ಸಿದ್ದರಾಮಯ್ಯ ಅಂತ ಹೇಳಿ ಘೋಷಣೆ ಇದು ಕರ್ನಾಟಕದ ಪಾಲಿಗೆ ಇದು ಸತ್ತೋಗಿದೆ ಅಂತ ಹೇಳಿ ಘೋಷಣೆಗಳನ್ನ ಕೂಗ್ತೇವೆ ದ್ವೇಷದ ರಾಜಕಾರಣವನ್ನ ನಾವು ಸಹಿಸದಿಲ್ಲ ಅಂತ ಹೇಳಿ ಘೋಷಣೆ ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ತಕ್ಷಣ ಭೂಮಂಡಲೇ ಗೆದ್ದಂಗೆ ಆಡ್ತಿರೋದನ್ನ ಕಾಂಗ್ರೆಸ್ ನೋಡ್ತಾ ಇದ್ದೇವೆ ಎಂತೆಂತ ಚಕ್ರವರ್ತಿಗಳೇ ದೇಶದಲ್ಲಿ ಮಣ್ಮುಕ್ಕಿರೋದನ್ನ ವಿಶ್ವದಲ್ಲಿ ಮಣ್ಮುರೋದನ್ನ ನಾವು ನೋಡಿದ್ದೇವೆ ಇವೆಲ್ಲ ದುರಾಂಕಾರಗಳು ಬಹಳ ದಿನ ಉಳಿಯಲಿಲ್ಲ ರಾಜಕಾರಣದಲ್ಲಿ ನಾವಿವತ್ತು ಸಿದ್ದರಾಮಯ್ಯವರಿಗೆ ಮುಖ್ಯಮಂತ್ರಿಗಳಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಪರಮೇಶ್ವರ ಅವರಿಗೆ ನಾವು ವಿನಂತಿ ಮಾಡ್ತೇವೆ ಏನು ಇಪ್ಪತ್ತೈದು ಕೋಟಿ ನಿಮ್ಮ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿಮಗೆ ಕೊಟ್ಟಿದ್ದಾರೆ ವಿಶೇಷ ಅನುದಾನವನ್ನ ಈ ಕೂಡಲೇ ಆದೇಶವನ್ನ ಮಾಡಬೇಕು ಈ ಕೂಡಲೇ ಹಣ ಬಿಡುಗಡೆ ಮಾಡಬೇಕು ನಾವೆಲ್ಲರೂ ಒಗ್ಗಟ್ಟ ಕೆಲಸ ಮಾಡೋಕ್ ತುಂಬಿ ಅಂತ ಹೇಳಿದ್ರೆ ಪರಮೇಶ್ವರ್ ಅವರು ಇದನ್ನ ತಗೊಂಡು ತಕ್ಷಣ ಹಣವನ್ನು ಬಿಡುಗಡೆ ಮಾಡ್ಬೇಕು ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಕಾರ್ಯಕ್ರಮ ಇಲ್ಲ ಆಗೋದಕ್ಕೆ ಬಿಡೋದಿಲ್ಲ ಅಧಿಕಾರದ ದುರುಪಯೋಗ ಮಾಡ್ಕೊಂಡು ಪೊಲೀಸ್ ಮಾಡಿದ್ರೆ ನಾವೆಲ್ಲರೂ ಸಾವಿರಾರು ಜನ ಕಾರ್ಯಕರ್ತರು ಬರ್ತೇವೆ ಕಪ್ಪು ಬಾವನ ತೋರಿಸ್ತೇವೆ ಸಿದ್ದರಾಮಯ್ಯನವರ ಕಾರಿಗೆ ಮಲ್ಕಳ್ತೇವೆ ಮುಂದಕ್ಕೆ ಹೋಗ್ಬೇಡಿ ಹೇಳಿ ತೋಲಕ್ಕೇ ಒಂದು ಮಲ್ಕಳ್ತೇವೆ ಇದನ್ನ ಎಚ್ಚರಿಕೆಯನ್ನ ಇವತ್ತಿನ ಸರ್ಕಾರಕ್ಕೆ ಈ ರೀತಿಯ ತಾರತವ ವಿರುದ್ಧ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ ನಮ್ಮ ಕೃಷ್ಣಪ್ಪ ಮಾತಾಡ್ತಾರೆ Música